So hi hello friends, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಲೀವ್ ಕಟಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಮೆಜರ್ಮೆಂಟ್ ತೊಗೊಂಡಿದ್ದೀನಿ ಸ್ಲೀವ್ಗೆ ಅಂತ. ಸೊ ಆ ಸ್ಲೀವ್ ಮೆಜರ್ಮೆಂಟ್, ಬ್ಲೌಸಿನ ಮೆಜರ್ಮೆಂಟ್ ತೊಗೊಂಡು ಅದ್ರ ಪಕ್ ಪ್ರಕಾರನೇ ನಾನು ಸ್ಲೀವ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ನೋಡ್ತಾ ಇದ್ದೀರಾ, ಇದನ್ನು ಲೈನಿಂಗ್ ಬ್ಲೌಸ್ನ ಕಟ್ ಮಾಡ್ತಾ ಇರೋದು ನಾನು. ಸೊ ಈ ರೀತಿಯಾಗಿ ಇಲ್ಲಿ ಫೋಲ್ಡೆಡ್ ಸೈಡ್ ಇದೆ ನೋಡಿ, ಇಲ್ಲಿ ಓಪನ್ ಸೈಡ್ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಕಡೆ ಓಪನ್ ಸೈಡ್ ಇದೆ, ಆ ಕಡೆ ಫೋಲ್ಡೆಡ್ ಸೈಡ್ ಇದೆ. ಸೊ ಈ ಓಪನ್ ಸೈಡನ್ನ ಮತ್ತು ನೀಟಾಗಿ ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿಯಾಗಿ ನಾವು ನೀಟಾಗಿ ಒಂದು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಇದರಲ್ಲಿ ನಮಗೆ ಎರಡು ಸ್ಲೀವ್ ಆಗ್ತವೆ. ಸೊ ಈಗ ನಾವು ಎರಡು ಫೋಲ್ಡ್ ಮಾಡ್ಕೊಂಡಿದ್ವಲ್ವ ನೋಡಿ, ಈ ರೀತಿಯಾಗಿ ನೀಟಾಗಿ ಐರನ್ ಮಾಡಿ ಇಟ್ಕೊಳ್ಳಿ ನೀವು. ಸೊ ನೀಟಾಗಿ ನಾವು ಐರನ್ ಮಾಡಿ ಇಟ್ಕೊಂಡ್ರೆ ನಮಗೆ ಕಟ್ಟಿಂಗು ಆ್ಯಂಡ್ ಮಾರ್ಕಿಂಗ್ ಕೂಡ ನೀಟಾಗಿ ಬರುತ್ತೆ. ಸೊ ಯಾವುದೇ ಪ್ರಾಬ್ಲಮ್ಸ್ ಬರೋದಿಲ್ಲ. ಹಾಗಾಗಿ ಸೊ ನಾನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನೀಟಾಗಿ, ಇಲ್ಲಾಂದರೆ ನೀವು ಪಿನ್ನು ಇರುತ್ತಲ್ವ, ಸೊ ಪಿನ್ ಕೂಡ ಹಾಕ್ಕೊಳ್ಬೋದು. ಬಟ್ ಬಿಗಿನರ್ಸ್ ಆದರೆ ಪಿನ್ ಮಾಡಿ ಪಿನ್ ಹಾಕ್ಕೊಳ್ಳಿ ಒಂದೆರಡು ಅಂತಲೇ. ಸೊ ಕರೆಕ್ಟಾಗಿ ಬ್ಲೌಸು ಕೂರುತ್ತೆ, ನಾವು ಆರಾಮಾಗಿ ಕಟ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು, ನಾನು ಇಲ್ಲಿ ಕೆಳಗೆ ಅರ್ಧ ಇಂಚು ಸ್ಟಿ ಪಟ್ಟಿಗೆ ಅಂತ ಬಿಡ್ತಾ ಇದ್ದೀನಿ. ಸೊ ಸ್ಟಿಚಿಂಗಿಗೆ ಅಂತ ಅರ್ಧ ಇಂಚು ಕೆಳಗೆ ಬಿಡ್ತಾ ಇದ್ದೀನಿ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಅರ್ಧ ಇಂಚ್ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳೋಣ. ಸೊ ಇಲ್ಲಿ ಅರ್ಧ ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಸರಿಯೋ ಕಾರಣಕ್ಕೆ ನಾನು ಸ್ವಲ್ಪ ನೀಟಾಗಿ ಮಾಡ್ಕೊಳ್ತಾ ಇರ್ತೀನಿ. ಸೊ ಈಗ ನಾವು ಲೆಂತ್ ನೋಡೋಣ, ಬ್ಲೌಸ್ ಲೆಂತ್ ಎಷ್ಟು ಬಂದಿದೆ ಅಂತ ನೋಡ್ಕೊಳ್ಳೋಣ. ಸೊ ಬ್ಲೌಸ್ ಲೆಂತ್ ಬಂದುಬಿಟ್ಟು ನಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಇಂಚಿದೆ, ಓಕೆನಾ. ಸೊ ಇಲ್ಲಿ ನಾನು ಲೆಂತು ನಾಲ್ಕೂವರೆ ಅಷ್ಟೇ ತೊಗೊಳ್ತಾ ಇದ್ದೀನಿ. ಸೊ ನಾಲ್ಕು ಮುಕ್ಕಾಲು ಇಂಚಿದ್ರೆ ನಿಮ್ಮ ಬ್ಲೌಸಿನ ಪ್ರಕಾರ ನಾಲ್ಕೂವರೆ ಇಂಚಿದ್ರೆ ತೊಗೊಳ್ಬೋದು. ಸೊ ನಾನಿಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಅಂತ ತೊಗೊಳ್ತಾ ಇದ್ದೀನಿ. ಸೊ ನಾಲ್ಕೂವರೆ ಆದರೆ ಇಲ್ಲಿ ಐದು ಇಂಚ್ ಬರುತ್ತೆ ಸ್ಲೀವ್ ಲೆಂತು. ಸೊ ನಾನು ಐದು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಂಡು ಹಾಕ್ಕೊಳ್ಳೋಣ. ಸೊ ಇಲ್ಲಿ ಒಂದು ಸ್ಕೇಲಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋಣ.
ಸೊ ಇದಾದ ಮೇಲೆ ನಾವು ಕೆಳಗೆ ಮೇಲಿಂದ ಕೆಳಗೆ ಮೂರುವರೆ ಇಂಚ್ ತಗೊಳ್ಳೋಣ. ಬಟ್ ನಮ್ಮದು ಐದು ಆರು ಏಳು ಈ ಥರ ಏನಾದರೂ ನಮ್ಮದು ಲೆಂತ್ ಜಾಸ್ತಿ ಇದ್ದರೆ ಈ ಈ ಮೇಲ್ಗಡೆಯಿಂದ ಕೆಳಗಡೆ ಮೂರುವರೆ ಇಂಚ್ ತಗೊಳ್ಳಬೇಕು ತಗೊಳ್ಬೇಕು ಓಕೆನಾ? ಸೊ ಈಗ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ಹಾರ್ಮೋಲ್ ಹಾರ್ಮೋಲು ಈಗ ನಮಗೆ ಒಂದು ಶೇಪ್ ಬೇಕಂದರೆ ಹಾರ್ಮೋಲ್ ಅಳತೆ ಬೇಕಾಗುತ್ತೆ. ಸೊ ನಾನಿಲ್ಲಿ ಆರ್ಮೋಲ್ ತೊಗೊಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನನಗೆ ಎಷ್ಟು ತೊಗೊಳ್ತಾ ಇದ್ದೀನಿ ಅಂದರೆ ಈ ರೀತಿಯಾಗಿ ಇಟ್ಕೊಂಡು ಹಾರ್ಮೋಲ್ ಎಷ್ಟು ಬಂದಿದೆ ಅಂತ ತೊಗೊಳ್ತಾ ಇದ್ದೀನಿ. ಸೊ ನೀವು ಬ್ಲೌಸಿನ ಪ್ರಕಾರ ಎಷ್ಟು ಬಂದಿದೆ ಅಂತ ನೀವುಗಳು ಅಳತೆ ಮಾಡಿಕೊಂಡು ನೀವು ಸ್ಲೀವ್ನ ಕಟ್ ಮಾಡ್ಬೋದು. ನಮ್ಮದು ಇಲ್ಲಿ ಎಂಟು ಕಾಲು ಇಂಚ್ ಬಂದಿದೆ. ಸೊ ನಾನಿಲ್ಲಿ ಎಂಟು ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮದು ಬಟ್ಟೆ ಕಮ್ಮಿ ಬಿದ್ದಿದೆ ಎಂಟು ಕಾಲು ಇಂಚಿಗೆ. ಸೊ ನಾನು ಹಾಗೆ ಮಾರ್ಕ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಮಾರ್ಕ್ ಮಾರ್ಕ್ ಮಾಡಿದಾದಮೇಲೆ ನಾವಿಲ್ಲಿ ಒಂದು ಕ್ರಾಸಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಜಸ್ಟ್ ಈ ರೀತಿಯಾಗಿ ಮೇಲಿಂದ ಕೆಳಗಿರೋ ಲೈನ್ಗೆ ಒಂದು ಕ್ರಾಸಾಗಿ ಈ ರೀತಿಯಾಗಿ ಲೈನ್ ಹಾಕ್ಕೊಂಬಿಡೋಣ, ಓಕೆನಾ? ಈ ರೀತಿಯಾಗಿ ಲೈನ್ ಹಾಕೊಂಡ ಮೇಲೆ ಇದರ ಅರ್ಧ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಸೊ ಎಂಟು ಕಾಲು ಇಂಚು ಇದೆ ಅಲ್ವಾ, ಸೊ ನಾಲ್ಕು ಒಂದು ಪಾಯಿಂಟಿಗೆ ಬರುತ್ತೆ. ಸೊ ನಾನು ಇಲ್ಲಿ ಟೇಪಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಸ್ಟ್ರೇಟಾಗಿ ಒಂದು ಟಿಕ್ ಹಾಕೊಳ್ಳೋಣ ಇಲ್ಲಿ ಸ್ಕೇಲ್ನ ಇಟ್ಟು. ಸೊ ಈ ಸ್ಟ್ರೇಟ್ ಇದೆ ಅಲ್ವಾ, ಇಲ್ಲಿ ಹಾಕಿರೋ ಟಿಕ್ನಿಂದ ಅಲ್ಲಿ ಇರೋ ಹಾರ್ಮೋಲ್ ಇದಕ್ಕೆ ಒಂದು ಕ್ರಾಸಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಈ ಈ ರೀತಿ ಯಾಕೆ ಹಾಕ್ಕೊಳ್ತಾ ಇದ್ದೀವಿ ಅಂದರೆ ನಾವು ನಮಗೆ ಶೇಪ್ ಬರುತ್ತೆ. ಸೊ ಸ್ಲೀವ್ ಶೇಪ್ನ ಫ್ರಂಟ್ ಆ್ಯಂಡ್ ಬ್ಯಾಕ್ ಯಾವ ರೀತಿಯಾಗಿ ತಗೋದು ಅಂತ ಈ ಫ್ರಂಟ್ ನಾವು ಈ ರೀತಿಯಾಗಿ ಮಾರ್ಕಿಂಗ್ ಮಾರ್ಕಿಂಗ್ ಮಾಡಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ನಾನು ಫ್ರೆಂಚ್ ಕರ್ವ್ ತೊಗೊಂಡಿದ್ದೀನಿ. ಬಟ್ ನಿಮ್ಮ ಹತ್ರ ಫ್ರೆಂಚ್ ಕರ್ವ್ ಇಲ್ಲ ಅಂದರೆ ತೊಗೊಳ್ಳಿ, ಯಾಕಂದರೆ ನಿಮಗೆ ಸ್ಲೀವ್ ಈ ರೀತಿಯಾಗಿ ಹಾಕೋಕ್ಕೆ ತುಂಬಾ ಈಸಿ ಆಗುತ್ತೆ ಬಿಗಿನರ್ಸ್ಗೆ. ಸೊ ನೋಡಿ, ನಾನಿಲ್ಲಿ ಫ್ರೆಂಚ್ ಕರ್ವ್ ತೊಗೊಂಡು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇದು ಸ್ಲೀವ್ಗೆ ಶೇಪ್ಗೆ ಅಂತ. ಸೊ ಇದು ಒಂದು ಶೇಪ್ ಆಯಿತು ಸ್ಲೀವ್ದು. ಸೊ ಈ ರೀತಿ ಆಗಿದ ಮೇಲೆ ನಾವು ಎರಡನೇ ಶೇಪು ಅಂದರೆ ಫ್ರಂಟ್ ಶೇಪ್ ತೆಗೊಳ್ಳೋಣ ತೊಗೊಳ್ಳೋಣ. ಸೊ ಇಲ್ಲಿಂದ ನಾನು ಒಂದು ಒಂದು ಇಂಚ್ ತೊಗೊಳ್ತಾ ಇದ್ದೀನಿ. ಈ ಕಡೆ ಪಟ್ಟಿಲಿದ್ದ ಒಂದು ಇಂಚ್ ಬಿಟ್ಟು ಈ ಕಡೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೆಂಟ್ರ್ ಒಂದು ಲೈನ್ ಇದೆ ಅಲ್ವಾ, ಸೊ ಸೆಂಟರ್ಗೆ ಒಂದು ಈ ರೀತಿಯಾಗಿ ಚೂರೇ ಚೂರು ಈ ಫ್ರೆಂಚ್ ಕರ್ವ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ಇಟ್ಕೊಳ್ಳಿ. ನಾನು ಯಾವ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಸೊ ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೊಂಡು, ಸೊ ಇದೇ ಫ್ರೆಂಚ್ ಕರ್ವ್ನ ಈ ರೀತಿಯಾಗಿ ಉಲ್ಟಾ ಮಾಡಿಕೊಂಡು ಈ ರೀತಿಯಾಗಿ ಒಂದು ಶೇಪ್ ತೊಗೊಳ್ಳೋಣ. ಸೊ ಓಕೆ, ಈ ರೀತಿಯಾಗಿ ಒಂದು ಶೇಪ್ ತೊಗೊಂಡ್ರೆ ನೋಡಿ front shape and back shape ready ಆಯಿತು. ಸೊ ಸಿಂಪ್ಲಿ ನಾವು ಈ ರೀತಿಯಾಗಿ ಒಂದು ಮೇಲೆ ರಬ್ ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ಒಂದು ಈ ರೀತಿಯಾಗಿ ರಬ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನೋಡಿ, ಈ ರೀತಿ ಆಗಿತ್ತು ಆಯಿತು. ಸೊ ನಾವು ಸ್ಲೀವ್ ರೌಂಡ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಸ್ಲೀವ್ ರೌಂಡು ನಾನು ಟೇಪಲ್ಲೇ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮದು ಸ್ಲೀವ್ ರೌಂಡ್ ಬಂದುಬಿಟ್ಟು ಆರೂವರೆ ಇಂಚಿದೆ. ಸ್ಲೀವ್ ಲೆಂತ್ ಬಂದುಬಿಟ್ಟು ಆರೂವರೆ ಇಂಚಿದೆ. ಸೊ ಅಲ್ಲೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮಗೆ ಬಟ್ಟೆ ತುಂಬಾ ಕಡಿಮೆ ಬಿತ್ತು, ಬರೀ ಸ್ಟಿಚಿಂಗ್ಗೆ ಬಟ್ಟೆ ಕಮ್ಮಿ ಬಿತ್ತು ಅಲ್ವಾ. ಸೊ ಹಾಗೆ ಒಂದು ಸಿಂಪ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಅದು ಬಟ್ಟೆನ ನಾವು ಈ ಬಟ್ಟೆಯಲ್ಲೇ ನಾವು ಇದು ಮಾಡ್ಕೊಳ್ಬೋದು, ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಸೊ ಎಕ್ಸ್ಟ್ರಾ ಬಟ್ಟೆನ ತೊಗೊಂಡು ಸೊ ನಾನು ಹಾಗೆ ಒಂದು ಸ್ವಲ್ಪ ಶೇಪ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಈ ರೀತಿಯಾಗಿ ಮಾಡ್ಕೊಂಡಾದಮೇಲೆ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ ಈಗ ನಾವು. ಸೊ ನೀಟಾಗಿ ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಇದನ್ನು ಡಬಲ್ ಫೋಲ್ಡ್ ಇತ್ತಲ್ವ, ಸೊ ಈ ರೀತಿಯಾಗಿ ಒಂದೇ ಫೋಲ್ಡಲ್ಲಿ ನಾವು ಫ್ರಂಟ್ ಒಂದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ನೀಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಮತ್ತು ಏರುಪೇರು ಆಗಬಾರ್ದು. ಸೊ ಅವಸರ ಕೂಡ ಮಾಡಿಬಿಡಿ, ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ಶೇಪ್ ರೆಡಿ ಆಯಿತು. ಸೊ ಈ ರೀತಿಯಾಗಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ, ಇದು ಕಟ್ಟಿಂಗ್ ಆಯಿತು. ನಾವು ಎಕ್ಸ್ಟ್ರಾ ಇಲ್ಲಿ ಬಟ್ಟೆ ತೊಗೊಳ್ಳೋಣ. ಸೊ ಇದಕ್ಕೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳಿದಿದೆ ಅಲ್ಲ ಬ್ಲೌಸಲ್ಲಿ, ಸೊ ಅದನ್ನೇ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಾದ್ಮೇಲೆ ಇದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನಮಗೆ ಒಂದೂವರೆ ಇಂಚು ಬೇಕಲ್ವಾ, ಸೊ ಒಂದೂವರೆ ಇಂಚು ನಮಗೆ ಕರೆಕ್ಟ್ ಆಗುತ್ತೆ. ಸೊ ಇಲ್ಲಿಂದ ಒಂದೂವರೆ ಇಂಚು ಕರೆಕ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಬೋದು. Thank you for watching friends. Thank you.